ರಾಂಪುರ ಗ್ರಾಮದಲ್ಲಿ ವಾಸಿಸುತ್ತಿದ್ದ ಶಿವಣ್ಣ ಅವನೊಬ್ಬ ರೈತನಾಗಿದ್ದನು. ಆತನಿಗೆ ಇಬ್ಬರು ಮಕ್ಕಳು. ಹಿರಿಯವನು ನಗರದಲ್ಲಿ ಉದ್ಯೋಗ ಮಾಡಿಕೊಂಡಿದ್ದ. ಕಿರಿಯವನು ಮನೆಯಲ್ಲಿ ತಂದೆಯ ಜೊತೆ ಕೃಷಿ ನೋಡಿಕೊಳ್ಳುತ್ತಿದ್ದ. ಮನೆತನದಲ್ಲಿ ಹಿರಿಯ ಮಗನಾದ ಮಹೇಶ್ ಕಾಲೇಜು ಓದು ಮುಗಿಸಿಕೊಂಡು ನಗರದಲ್ಲಿ ಬ್ಯಾಂಕ್ನಲ್ಲಿ ಕೆಲಸಕ್ಕೆ ಸೇರಿದ್ದ. ಅಲ್ಲಿಯೇ ಇದ್ದಾಗ ಅವನಿಗೆ ಮದುವೆಯ ಪ್ರಸ್ತಾಪ ಬಂದಿತ್ತು. ಹುಡುಗಿಯ ಹೆಸರು ಸಂಜನಾ. ಅವಳು ನಗರದಲ್ಲೇ ಬೆಳೆದಿದ್ದಳು. ಇಂಗ್ಲಿಷ್ ಮೀಡಿಯಂ ಓದಿದವಳು. ಸ್ವಲ್ಪ ಆಧುನಿಕ ಆಲೋಚನೆಯವಳು. ಮಹೇಶ್ನ ತಾಯಿ ಗೌರಮ್ಮ ಹಳೆಯ ಸಾಂಪ್ರದಾಯಿಕ ಮನಸ್ಥಿತಿಯವಳು. ಮನೆಯ ಅಡುಗೆ, ಆಚರಣೆ, ಹಬ್ಬ ಹರಿದಿನ, ದೇವರ ಭಕ್ತಿ ಇವು ಅವಳ ಜೀವನದ ಕೇಂದ್ರವಾಗಿದ್ದವು. ಮಗನ ಮದುವೆಗೆ ಸಂತೋಷದಿಂದ ಒಪ್ಪಿಕೊಂಡರು. ಮನಸ್ಸಿನಲ್ಲಿ ಒಂದು ಚಿಂತೆ ಕಾಡುತ್ತಿತ್ತು ಅವಳಿಗೆ. ನಗರದ ಹುಡುಗಿ ಬಂದು ಗ್ರಾಮ ಜೀವನಕ್ಕೆ ಹೊಂದಿಕೊಳ್ಳುತ್ತಾಳ? ಅಡುಗೆ ಮನೆ, ಹಳ್ಳಿಯ ಸಂಪ್ರದಾಯ ಎಲ್ಲವನ್ನೂ ಅವಳು ಬಲ್ಲವಳ ಅಂತ ಹತ್ತು ಹಲವಾರು ಚಿಂತೆಗಳು ಅವಳಲ್ಲಿ ಹೊಳೆಯುತ್ತಿದ್ದವು. ಆದರೂ ಮದುವೆ ವೈಭವವಾಗಿ ನಡೆಯಿತು. ಎಲ್ಲ ಊರ್ ಜನ ಸೇರಿ ಕುಣಿದು ಕುಪ್ಪಳಿಸಿದರು. ಹೊಸ ಸೊಸೆ ಸಂಜನಾಳನ್ನು ಎಲ್ಲರೂ ಹೊಗಳಿದರು. ಅವಳ ನಗು, ಸೌಜನ್ಯ ಎಲ್ಲರ ಮನ ಗೆದ್ದಿತ್ತು. ಆದರೆ ಅತ್ತೆ ಗೌರಮ್ಮನ ಮನಸ್ಸಿನಲ್ಲಿ ಇನ್ನೂ ಸ್ವಲ್ಪ ಶಂಕೆ ಉಳಿದಿತ್ತು. ಮದುವೆಯಾದ ಎರಡು ದಿನಗಳ ನಂತರವೇ ನಿಜ ಜೀವನ ಶುರುವಾಯಿತು. ಸಂಜನಾ ಬೆಳಿಗ್ಗೆ ಸ್ವಲ್ಪ ಲೇಟಾಗಿ ಎದ್ದಿದ್ದಳು. ಸೂರ್ಯನು ತಲೆ ಎತ್ತಿದ್ದ. ಹಳ್ಳಿಯ ಮನೆಯಲ್ಲಿ ಅತ್ತೆ ನಾಲ್ಕು ಗಂಟೆಗೆ ಎದ್ದು ದೇವರ ಪೂಜೆ, ಹಾಲು ಕರೆದೊಯ್ಯುವುದು, ಹಸುವಿಗೆ ಹಸಿರು ಕೊಡುವುದು ಎಲ್ಲ ಕೆಲಸ ಆರಂಭವಾಗುತ್ತದೆ. ಸಂಜನಾಳಿಗೆ ಇದೆಲ್ಲ ಹೊಸದು ಆಗಿಬಿಟ್ಟಿತ್ತು. ಅವಳು ಎದ್ದು ಹೊರಗೆ ಬಂದಾಗ ಅವಳ ಅತ್ತೆ ಸ್ವಲ್ಪ ಕೋಪಗೊಂಡು ಹೇಳಿದಳು, ಸೊಸೆ, ನಮ್ಮ ಮನೆಯಲ್ಲಿ ಹೀಗೆಲ್ಲ ನಡೆಯುವುದಿಲ್ಲ. ಬೆಳಗ್ಗೆ ಬೇಗ ಎದ್ದೇಳಬೇಕಾಗುತ್ತದೆ. ಮನೆಯಲ್ಲಿ ತುಂಬ ಕೆಲಸಗಳು ಇರುತ್ತವೆ. ನಾಳೆಯಿಂದ ಸ್ವಲ್ಪ ಗಮನ ಕೊಡು ಅಂತ ಅತ್ತೆ ಹೇಳುತ್ತಾಳೆ. ಸಂಜನಾ ಮುಖ ಸಪ್ಪಗೆ ಮಾಡಿ ಹೇಳಿದಳು, ಕ್ಷಮಿಸಿ ಅತ್ತೆ, ನಾನು ನಾಳೆಯಿಂದ ಬೇಗ ಏಳುತ್ತೇನೆ. ನನಗೆ ಬೇಗ ಎದ್ದು ಕೆಲಸ ಮಾಡಿದ ಅನುಭವವಿಲ್ಲ, ಆದರೆ ನಾನು ಕಲಿಯುತ್ತೇನೆ ಅಂತ ಮೃದುವಾಗಿ ಹೇಳುತ್ತಾಳೆ. ಸರಿ ಸರಿ ಆಯಿತು ಅಂತ ಅವಳ ಅತ್ತೆ ಹೇಳುತ್ತಾಳೆ. ಒಂದು ದಿನ ಸಂಜನಾ ಅಡುಗೆ ಮಾಡಿದಳು. ಅವಳು ಮಾಡಿದ ಸಾಂಬಾರಲ್ಲಿ ಸ್ವಲ್ಪ ಉಪ್ಪು ಕಡಿಮೆ ಹಾಕಿದಳು. ಎಲ್ಲರೂ ಊಟಕ್ಕೆ ಕೂತಿರುತ್ತಾರೆ. ಸಂಜನಾ ಎಲ್ಲರಿಗೂ ಊಟ ಬಡಿಸುತ್ತಾಳೆ. ಎಲ್ಲರೂ ಸುಮ್ಮನೆ ತಿನ್ನುತ್ತಾರೆ. ಆದರೆ ಅವಳ ಅತ್ತೆ ಹೇಳುತ್ತಾಳೆ, ಅಯ್ಯೋ ಸೊಸೆ, ಇದೇನು ಮಾಡಿದೀಯಾ? ಇಷ್ಟು ಕಡಿಮೆ ಉಪ್ಪು ಹಾಕಿ ಯಾರು ತಿನ್ನುವುದು? ನೀನು ಅಡುಗೆ ಕಲಿಯದೆ ನಮ್ಮ ಮನೆಗೆ ಬಂದಿದೀಯಾ? ನನಗೆ ಮೊದಲೇ ಇದರದೇ ಭಯವಿತ್ತು. ಸೀಟಿ ಹುಡುಗಿಗೆ ಸೊಸೆ ಮಾಡಿಕೊಂಡು ಮನೆಗೆ ತಂದರೆ ನಾವು ಇಂಥದ್ದೇ ಊಟ ತಿನ್ನಬೇಕಾಗುತ್ತದೆ ಅಂತ. ಅದಕ್ಕೆ ನಾನು ಮದುವೆಗೆ ಒಪ್ಪಲಿಲ್ಲ. ಮಗನ ಹಠದ ಮುಂದೆ ಒಪ್ಕೊಳ್ಬೇಕಾಯಿತು ಅಂತ ಹೇಳುತ್ತಾಳೆ. ಅತ್ತೆಯ ಮಾತು ಕೇಳಿ ಸಂಜನಾಗೆ ತುಂಬ ದುಃಖವಾಗುತ್ತದೆ. ಅವಳು ಕಣ್ಣೀರು ಹಾಕುತ್ತಾ ಕಿಚನ್ಗೆ ಹೋಗುತ್ತಾಳೆ. ಅದನ್ನು ನೋಡಿ ಅವಳ ಮಾವ ಹೆಂಡತಿಯ ಮೇಲೆ ಸ್ವಲ್ಪ ಗದರಿಸುತ್ತಾನೆ.
ಮಗು ಇನ್ನೂ ಚಿಕ್ಕವಳು, ಹೋಗ್ತಾ ಹೋಗ್ತಾ ಎಲ್ಲ ಕಲಿಯುತ್ತಾಳೆ, ಅವಳ ಮೇಲೆ ಇಷ್ಟೊಂದು ಕಿರುಚುವುದು ಏನು ಅವಶ್ಯಕತೆ ಇದೆ ಅಂತ ಹೇಳುತ್ತಾನೆ. ಮಗ ರಮೇಶ್ ಸಹ ಹೇಳುತ್ತಾನೆ, ಅಮ್ಮ, ಅವಳು ಈ ಮನೆಗೆ ಹೊಸಬಳು, ಅವಳು ಸಿಟಿಯಲ್ಲಿ ಬೆಳೆದವಳು, ಅವಳು ಮೊದಲು ಇದೆಲ್ಲ ಕೆಲಸ ಮಾಡಿದವಳಲ್ಲ. ನೀನು ಅವಳಿಗೆ ಸಮಾಧಾನದಿಂದ ಪ್ರೀತಿಯಿಂದ ಕಲಿಸು, ಅವಳು ಕಲಿಯುತ್ತಾಳೆ, ಅವಳಿಗೆ ಸ್ವಲ್ಪ ಸಮಯ ಕೊಡಿ, ನಿಧಾನವಾಗಿ ಎಲ್ಲ ಕಲಿಯುತ್ತಾಳೆ ಅಂತ ಮಗ ಹೇಳಿದಾಗ ಆವಾಗ ಅವನ ತಾಯಿ ಸ್ವಲ್ಪ ಸುಮ್ಮನಾಗುತ್ತಾಳೆ. ಸಂಜನಾ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾಳೆ, ನಾನು ಎಷ್ಟು ಪ್ರಯತ್ನಿಸಿದರೂ ಅತ್ತೆಗೆ ತೃಪ್ತಿನೇ ಆಗುತ್ತಿಲ್ಲ. ನನಗೆ ಬರದ ಕೆಲಸ ಹೇಗೆ ಮಾಡುವುದು ಅಂತ ಕೇಳಿದ್ರೂ ಹೇಳ್ತಾನೂ ಇಲ್ಲ. ಹೀಗೆ ಅತ್ತೆ ಸೊಸೆಯ ನಡುವೆ ಅಸಮಾಧಾನಗಳು ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಹೋಗುತ್ತಿದ್ದವು. ಒಂದು ದಿನ ಅವಳ ಅತ್ತೆ ತೀವ್ರ ಜ್ವರದಿಂದ ಬಳಲುತ್ತಿದ್ದಳು. ಹಳ್ಳಿಯ ವೈದ್ಯರು ಔಷಧ ಕೊಟ್ಟರೂ ಅವಳಿಗೆ ಹುಷಾರಾಗಲಿಲ್ಲ. ಗೌರಮ್ಮ ಹಾಸಿಗೆಯಲ್ಲೇ ಬಿದ್ದಿದ್ದಳು. ಆ ಸಮಯದಲ್ಲಿ ಸಂಜನಾ ತುಂಬ ಅತ್ತೆಯ ಸೇವೆ ಮಾಡುತ್ತಿದ್ದಳು. ಬೆಳಗ್ಗೆಯಿಂದ ರಾತ್ರಿಯ ತನಕ ಅವಳ ಹತ್ತಿರವೇ ಇದ್ದು ಔಷಧ ಕೊಟ್ಟು ಸೂಪ್ ಮಾಡಿ ಕೊಡುವುದು, ತಣ್ಣೀರಿಂದ ಹಣೆ ಒರೆಸುವುದು, ಅವಳಿಗೆ ಒಂದು ಮಗುವಿನಂತೆ ನೋಡಿಕೊಳ್ಳುತ್ತಿದ್ದಳು. ಅವಳ ಪರವಾಗಿ ಸೊಸೆಯ ಕಾಳಜಿಯನ್ನು ನೋಡಿ ಗೌರಮ್ಮ ಮನಸ್ಸಿನಲ್ಲೇ ತುಂಬ ಭಾವುಕಳಾಗುತ್ತಿದ್ದಳು ಮತ್ತು ಮನಸ್ಸಿನಲ್ಲೇ ಅಂದುಕೊಳ್ಳುತ್ತಿದ್ದಳು, ಈ ಹುಡುಗಿಗೆ ನಾನು ಎಷ್ಟೊಂದು ತೊಂದರೆ ಕೊಟ್ಟರು ಇವಳು ನನಗೆ ಅವಳ ತಾಯಿಯ ಹಾಗೆ ನೋಡಿಕೊಳ್ಳುತ್ತಿದ್ದಾಳೆ, ತಾಯಿಯ ಹಾಗೆ ನನ್ನ ಸೇವೆ ಮಾಡುತ್ತಿದ್ದಾಳೆ. ಈಗಿನ ಕಾಲದಲ್ಲಿ ಯಾವ ಸೊಸೆಯಂದಿರು ಹೀಗೆ ಅತ್ತೆಯ ಸೇವೆ ಮಾಡುತ್ತಾರೆ? ನಾನು ಇವಳಿಗೆ ಅಷ್ಟೊಂದು ತೊಂದರೆ ಕೊಟ್ಟರು ಇವಳು ನನಗೆ ಒಂದು ಎದುರು ಮಾತು ಆಡುತ್ತಿರಲಿಲ್ಲ. ನಾನೇ ಇವಳಿಗೆ ತಪ್ಪಾಗಿ ಅರ್ಥ ಮಾಡಿಕೊಂಡೆ. ನಾನು ಈಗ ಇವಳಿಗೆ ನನ್ನ ಮಗಳಂತೆ ನೋಡಿಕೊಳ್ಳುತ್ತೇನೆ ಅಂತ ಭಾವುಕಳಾಗಿ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾಳೆ. ಅತ್ತೆ ನಿಧಾನವಾಗಿ ಗುಣಮುಖಳಾದಳು. ಅವಳ ಅತ್ತೆ ಒಂದು ದಿನ ಸಂಜನಾಗೆ ಕೈ ಹಿಡಿದು ಹೇಳುತ್ತಾಳೆ, ಸೊಸೆ, ನಾನು ನಿನ್ನ ಮೇಲೆ ಅನಾವಶ್ಯಕವಾಗಿ ಕೋಪಗೊಂಡೆ. ನಿನಗೆ ಕಲಿಯಲು ಸಮಯ ಕೊಡಬೇಕಿತ್ತು. ನನ್ನನ್ನು ಕ್ಷಮಿಸು. ನಾನು ನಿನ್ನ ಮನಸ್ಸನ್ನು ಅರ್ಥ ಮಾಡಿಕೊಂಡಿರಲಿಲ್ಲ. ಇಂದಿನಿಂದ ನೀನು ನನ್ನ ಸೊಸೆಯಲ್ಲ, ನನ್ನ ಮಗಳು. ನಾನು ನಿನ್ನ ಜೊತೆ ಅತ್ತೆಯಂತಿಲ್ಲ, ತಾಯಿಯಂತೆ ಇರಬೇಕಿತ್ತು ಅಂತ ಹೇಳುತ್ತಾಳೆ. ಸಂಜನಾ ಅತ್ತೆಯ ಮಾತು ಕೇಳಿ ಅವಳಿಗೆ ಕಣ್ಣು ತುಂಬಿ ಬರುತ್ತೆ ಮತ್ತು ಹೇಳುತ್ತಾಳೆ, ಅತ್ತೆ, ನನಗೆ ಕ್ಷಮೆ ಕೇಳಬೇಡಿ. ನಾನು ಕೂಡ ನಿಮಗೆ ತಪ್ಪಾಗಿ ಅರ್ಥ ಮಾಡಿಕೊಂಡೆ. ನೀವು ಕಟ್ಟುನಿಟ್ಟಾದರೂ ನಿಮ್ಮ ಹೃದಯದಲ್ಲಿ ಎಷ್ಟು ಪ್ರೀತಿ ಇದೆ ಎನ್ನುವುದು ನನಗೆ ಈಗ ಗೊತ್ತಾಯಿತು ಅಂತ ಹೇಳುತ್ತಾಳೆ. ಆ ದಿನದಿಂದ ಅತ್ತೆ ಸೊಸೆಯ ನಡುವೆ ಹೊಸ ಬಾಂಧವ್ಯ ಶುರುವಾಯಿತು. ಅತ್ತೆ ತಾನು ತಿಳಿದ ಎಲ್ಲ ಅಡುಗೆ, ಹಬ್ಬದ ಆಚರಣೆಗಳು ನಿಧಾನವಾಗಿ ಸಂಜನಾಳಿಗೆ ಕಲಿಸುತ್ತಿದ್ದಳು. ಸಂಜನಾಳು ಕೂಡ ಕಲಿಯುತ್ತಿದ್ದಳು ಮತ್ತು ತನ್ನ ನಗರದ ಅನುಭವವನ್ನು ಅತ್ತೆಯ ಜೊತೆ ಹಂಚಿಕೊಳ್ಳುತ್ತಿದ್ದಳು. ಅತ್ತೆ ಸೊಸೆಯ ಬಾಂಧವ್ಯವನ್ನು ನೋಡಿ ಮನೆಯವರು ಎಲ್ಲರೂ ಸಂತೋಷಪಟ್ಟರು. ಊರಿನ ಜನರು ಗೌರಮ್ಮಗೆ ಹೇಳುತ್ತಿದ್ದರು, ನಿನಗೆ ಒಳ್ಳೆಯ ಸೊಸೆ ಸಿಕ್ಕಿದಾಳೆ ಅಂತ. ಅದನ್ನು ಕೇಳಿ ಗೌರಮ್ಮ ಹೆಮ್ಮೆ ಪಡುತ್ತಿದ್ದಳು.
ಮತ್ತು ಸಂಜನಾ ಅವರಿಗೆ ಹೇಳುತ್ತಿದ್ದಳು, ನನಗೆ ಒಳ್ಳೆಯ ಅತ್ತೆ ಸಿಕ್ಕಿದ್ದಾರೆ ಅಂತ. ಅತ್ತೆಯ ಬಗ್ಗೆ ಹೊಗಳುತ್ತಿದ್ದಳು. ಅತ್ತೆ ಸೊಸೆಯ ಈ ಬಾಂಧವ್ಯವು ಮನೆಯ ಬಲ. ಪ್ರೀತಿ, ಸಹನೆ, ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುವ ಗುಣ ಇವು ಇದ್ದರೆ ಯಾವುದೇ ಅತ್ತೆ ಸೊಸೆಯ ಸಂಬಂಧವು ತಾಯಿಯ ಮಗಳ ಸಂಬಂಧವಾಗಬಹುದು. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.